Vedanth ಅಕಾಡೆಮಿಗೆ ಎಲ್ಲರಿಗೂ ಕೂಡ ಸ್ವಾಗತ. ನಾನು ನಿಮ್ಮ devaraj kumbar. ಈ ವಿಡಿಯೋ ಮೊದಲ ಪ್ರಯತ್ನದೊಳಗಡೆ ಈ ಒಂದು Karnataka teacher eligibility test two thousand twenty ಫೈವ್ನ ಯಾವ ಥರ ಕ್ಲಿಯರ್ ಮಾಡಬೇಕು, ಅದರ ಜೊತೆಗೆ ಅತಿ ಹೆಚ್ಚು ಅಂಕಗಳನ್ನು ಅತಿ ಕಡಿಮೆ ವೇಳೆ ಇರುವುದರಿಂದ ಯಾವ ಥರ ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಳ್ಳುವಂಥದ್ದು ಅನ್ನೋ ಒಂದು ಟ್ರಿಕ್ಸನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಹೀಗಾಗಿ ಆ ಟ್ರಿಕ್ಸ್ ನೋಡೋದಕ್ಕಿಂತ ಪೂರ್ವದೊಳಗಡೆ ಯಾರು ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಎಲ್ಲರಿಗೂ ತಲುಪುವಂತೆ ಶೇರ್ ಮಾಡಿ ಅಂತ ಹೇಳುತ್ತಾ, ಮೊಟ್ಟ ಮೊದಲನೆಯದಾಗಿ ಅತಿ ಕಡಿಮೆ ವೇಳೆ ಇರುವುದರಿಂದ, ಯಾಕೆಂದರೆ ಡಿಸೆಂಬರ್ ಏಳು ಎಕ್ಸಾಮ್ ಇರೋದರಿಂದ ಇವತ್ತು ದಿನಾಂಕ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು, ಅತಿ ಕಡಿಮೆ ಒಂದು ವೇಳೆಯೊಳಗಡೆ ಯಾವ ಥರ ಒಂದು ಸ್ಟ್ರಾಟಜಿಯನ್ನು ಹಾಕ್ಕೊಂಡು ಈ ಒಂದು ಫಸ್ಟ್ ಅಟೆಂಪ್ಟ್ ಒಳಗಡೆ ಟಿ ಇ ಟಿಯನ್ನು ಕ್ಲಿಯರ್ ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ವಿಡಿಯೋವನ್ನು ಮಾಡಿರುವಂಥ ತಮಗೆಲ್ಲರೂ ಕೂಡ ಪ್ರಥಮವಾಗಿ ಯಾರು ಫಸ್ಟ್ ಅಟೆಂಪ್ಟನ್ನು ಈಗ ಬರಿತಿರಲ್ಲ ಅವರಿಗೆ ಈ ಒಂದು ವಿಡಿಯೋ ಅತಿ ಹೆಚ್ಚು ಉಪಯುಕ್ತ, ಅದರ ಜೊತೆಗೆ ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಳ್ಳುವಂಥ ಒಂದು ಉದ್ದೇಶದಿಂದ ಈ ವಿಡಿಯೋ ಮಾಡಿರುವಂಥದ್ದು. ಹೀಗಾಗಿ ಈಗಾಗಲೇ ನಾನು ಎರಡು ಬಾರಿ ಕರ್ನಾಟಕ ಟೀಚರ್ ಎಲಿಜಿಬಿಲಿಟಿ ಟೆಸ್ಟನ್ನು ಕ್ಲಿಯರ್ ಮಾಡಿರೋದು. ಅದರ ಒಂದು ಅನುಭವದ ಆಧಾರದ ಮೇಲ್ಗಡೆ ನಾನು ಕೆಲವೊಂದಿಷ್ಟು ಸ್ಟ್ರಾಟಜಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಿದ್ದೀನಿ. ಹೀಗಾಗಿ ಮೊಟ್ಟ ಮೊದಲನೇದಾಗಿ ಅತಿ ಕಡಿಮೆ ವೇಳೆ ಇರುವುದರಿಂದ ಯಾವ ಒಂದು ವಿಷಯವನ್ನು ಓದಬೇಕು ಈ ಸಮಯದೊಳಗಡೆ ಅಂತಂತಂದ್ರೆ ನಾನು ನಿಮಗೆ ಸಜೆಸ್ಟ್ ಮಾಡೋಂಥದ್ದು ಸೈಕಾಲಜಿಯನ್ನು. ಯಾಕೆಂತಂದರೆ ಈ ಸಿಲೆಬಸ್ ಕಾಪಿಯನ್ನು ನೋಡಿದಾಗ ಅತಿ ಕಡಿಮೆ ಒಂದು ಸಿಲೆಬಸ್ ಇರುವುದು ಯಾವ ವಿಷಯದ ಮೇಲ್ಗಡೆ ಅಂತಂತಂದ್ರೆ ಈ ಸೈಕಾಲಜಿ ಮೇಲ್ಗಡೆ. ಈ ಸೈಕಾಲಜಿ ಈಗಾಗಲೇ ಹೇಳಿದ ಹಾಗೆ ನಿಮಗೆ ಹಳೆ ವಿಡಿಯೋದೊಳಗಡೆ ಒಬ್ಬ ಶಿಕ್ಷಕ ಅರ್ಹತೆ ಹೊಂದಬೇಕೋ ಬೇಡವೋ ಅನ್ನೋ ನಿರ್ಧರಿಸುವಂಥ ಒಂದು ವಿಷಯ ಯಾವುದು ಅಂತಂತಂದ್ರೆ, ಭಾಗ ಯಾವುದು ಅಂತಂದರೆ ಈ ಒಂದು ಸೈಕಾಲಜಿ. ಯಾಕೆಂತಂದರೆ ಈ ಸೈಕಾಲಜಿ ಡೈರೆಕ್ಟ್ ಕ್ವಶನ್ಸ್ಗಿಂತ ಅಪ್ಲೈಡ್ ಕ್ವಶನ್ಸ್ ಜಾಸ್ತಿ ಬರೋದ್ರಿಂದ, ಹೀಗಾಗಿ ಎಲ್ಲ ಉತ್ತರಗಳು ಅತಿ ಪ್ರಶ್ನೆಗೆ ಹತ್ತಿರ ಇರುವುದರಿಂದ ಇಲ್ಲಿ ಪ್ರತಿಯೊಂದು ಅಭ್ಯರ್ಥಿಯು ಕೂಡ ಸ್ವಲ್ಪ ಗೊಂದಲಮಯ ಉಂಟಾಗ್ತದೆ. ಈ ಪ್ರಶ್ನೆ ಇದು ಆನ್ಸರ್ ಇರ್ಬೋದು ಅಥವಾ ಇದು ಒಂದು. ಹೀಗಾಗಿ ಇಲ್ಲಿ ಒಬ್ಬ ಶಿಕ್ಷಕ ಅರ್ಹತಾ ಆಕಾಂಕ್ಷಿ ತೆರಗಡೆ ಹೊಂದಬೇಕೋ ಬೇಡವೋ ಅನ್ನೋ ನಿರ್ಧರಿಸುವಂಥ ಒಂದು ವಿಷಯ ಯಾವುದು ಅಂತಂದರೆ ಈ ಸೈಕಾಲಜಿ. ಹೀಗಾಗಿ ಈ ಸೈಕಾಲಜಿಯನ್ನು ನೀವೇನು ಮಾಡಬೇಕು ಅಂತ ಅತಿ ಕಡಿಮೆ ಸಿಲೆಬಸ್ ಇರೋದ್ರಿಂದ ಇದನ್ನು ಫಸ್ಟ್ ನೀವು ಪ್ರಯಾರಿಟಿ ಕೊಡಬೇಕು. ಅತಿ ಹೆಚ್ಚು ಅಂಕಗಳು ಆಮೇಲೆ ಸಿಲೆಬಸ್ ಕಡಿಮೆ ಇರೋದ್ರಿಂದ ನೀವೇನು ಮಾಡಬೇಕು ಅಂತಂದರೆ ಈ ಥಿಯರಿ ಪಾರ್ಟ್ಗಳನ್ನು ಜಾಸ್ತಿ ಓದುತ್ತಾ ಹೋಗಬೇಕು, ಲರ್ನಿಂಗ್ ಥಿಯರೀಸ್ಗಳನ್ನು ಓದಬೇಕು. ಅದರ ಜೊತೆಗೆ ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್ ಏನು ವಿಷಯವನ್ನು ಸರಿಯಾಗಿ ನೀವು ಏನಪ್ಪ ಅಂತಂತಂದ್ರೆ ಓದಿದ್ರಿ ಅಂತಂತಂದ್ರೆ ಅತಿ ಹೆಚ್ಚು ಅಂಕಗಳನ್ನು ತೆಗೆದು ಎಷ್ಟೇನು ಕಷ್ಟ ಅನಿಸೋದಿಲ್ಲ. ಯಾಕಂತ ನೀವು ಬಿ ಎಡ್ ಮಾಡಿ ಮುಗಿಸಿರಿ ಅಂತಂತ ಅಥವಾ ಈಗ ಯಾರು ಬಿ ಎಡ್ ಮಾಡ್ತಾನೆ ಈಗ ಅಪ್ಲಿಕೇಶನ್ ಹಾಕಿರ್ತೀರಿ, ನಿಮ್ಗೆ ಅಷ್ಟೇನು ಕಟ್ ಕಠಿಣ ಅನಿಸೋದಿಲ್ಲ. ಸ್ವಲ್ಪ ನೀವು ಏನು ಮಾಡಬೇಕು ಅಂತಂದ್ರೆ ಕ್ವಶನ್ಸ್ಗಳು ಅನ್ವಯಿಕ ಬರೋದ್ರಿಂದ ಅದನ್ನು ನಾನು ಯಾವ ಥರ ಅದನ್ನು ಆನ್ಸರ್ ಮಾಡಬೇಕು ಪ್ರಶ್ನೆಗೆ, ಪ್ರತಿಯೊಂದು ಪ್ರಶ್ನೆಗೂ ಅನ್ನೋದು ಸ್ವಲ್ಪ ನೀವು ಏನಾದ್ರೂ ಅದನ್ನು ಗುರುತಿಸುವಂತಹ ಐಡೆಂಟಿಫೈ ಮಾಡುವಂಥ ಒಂದು ಕೆಪಾಸಿಟಿ ನಿಮ್ಮಲ್ಲಿ ಬಂತು ಅಂತಂತಂದ್ರೆ ಎಲ್ಲ ಪ್ರಶ್ನೆಗೆ ಅತಿ ಸರಳವಾಗಿ ಉತ್ತರಿಸುವಂತಹ ಒಂದು ಕೌಶಲ್ಯ ನಿಮ್ಮದಾಗ್ತತಿ. ಅದರ ಜೊತೆಗೆ ಹಳೆಯ ಪ್ರಶ್ನೆ ಪತ್ರಿಕೆ ಭಾಳಷ್ಟು ಇಂಪಾರ್ಟೆಂಟ್ ಇದು. ಈಗಾಗಲೇ ಮೂರು ನಾಲ್ಕು ಬಾರಿ ಟಿ ಇ ಟಿ ಆಗಿರ್ಬೋದು, C C T E T ಆಗಿರ್ಬೋದು, ಆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಇಟ್ಟುಕೊಂಡು ನೀವೇನು ಮಾಡಬೇಕು ಅಂತಂದ್ರೆ ಸ್ಟಡಿ ಮಾಡಿ. ಇದು ಬಹಳಷ್ಟು ಇಂಪಾರ್ಟೆಂಟ್. ಯಾಕಂತಂದ್ರೆ ಅದನ್ನ ಇಟ್ಕೊಂಡ್ರಿ ಅಂತಂತಂದ್ರೆ ಒಂದು ಐಡಿಯಾ ಬರ್ತೈತಿ, ಹೆಂಗೆ ಕ್ವಶನ್ಸ್ ಬರ್ತಾವೆ, ಪ್ರಶ್ನೆ ಪತ್ರಿಕೆ ಸ್ವರೂಪ ಗೊತ್ತಾಗ್ತದೆ, ಪ್ರಶ್ನೆಗಳ ಒಂದು ಮಟ್ಟ ನಿಮಗೆ ಸ್ವರೂಪ ಗೊತ್ತಾಗ್ತೈತಿ, ಯಾವ ಸರಳಗಳದ ಸರಳ ಪ್ರಶ್ನೆಗಳು ಎಷ್ಟವ, ಆಮೇಲೆ ಮಧ್ಯದ ಮಟ್ಟದ ಪ್ರಶ್ನೆಗಳು, ಅತಿ ಕಠಿಣ ಪ್ರಶ್ನೆಗಳು ಯಾವ ಥರ ಬರ್ತದೆ, ಅನ್ವಯಿಕ ಪ್ರಶ್ನೆಗಳು ಯಾವ ಒಂದು ಪಾಠದ ಮೇಲ್ಗಡೆ ಬಂದದ, ಯಾವ ವಿಷಯದ ಮೇಲ್ಗಡೆ ಬಂದದ, ಅದನ್ನು ನಾನು ಯಾವ ಥರ ಓದ್ಕೋಬೇಕು ಅನ್ನೋ ಒಂದು ಸ್ಟ್ರಾಟರ್ಜಿ ನಿಮ್ಗೆ ಗೊತ್ತಾಗ್ತೈತಿ ಅಂತ. ಹಂಗೆ ಸುಮ್ಮನೆ ಟೆಕ್ಸ್ಟ್ ಬುಕ್ ತೊಗೊಂಡು ಸುಮ್ಮನೆ ಓದ್ತಾ ಹೋಗೋಕ್ಕಿಂತ ಸ್ವಲ್ಪ ನೀವೇನು ಮಾಡಬೇಕು, ಹಳೆಯ ಪ್ರಶ್ನೆ ಪತ್ರಿಕೆನ ನೋಡಿ ಅಭ್ಯಾಸ ಮಾಡಿದ್ರಿ ಅಂತಂದ್ರೆ ನೀವು ಅತಿ ಹೆಚ್ಚು ಅಂಕಗಳನ್ನು ನೀವೇನು ಮಾಡ್ಬೋದು, ಅತಿ ಕಡಿಮೆ ವೇಳೆ ಒಳಗಡೆ ಫಸ್ಟ್ ಅಟೆಂಪ್ಟ್ ಒಳಗಡೆ ಕ್ಲಿಯರ್ ಮಾಡ್ಬೋದು ಅಂತ. ಇನ್ನು ನೆಕ್ಸ್ಟು ಎರಡನೇ ಪಾರ್ಟ್ ಯಾವ್ದು ಓದಬೇಕು ಅಂತಂತಂದ್ರೆ ಕನ್ನಡ ಭಾಷೆ. ಕನ್ನಡ ಭಾಷೆ ಒಂದು, ಕನ್ನಡ ಭಾಷೆ ಕನ್ನಡವನ್ನು ಎರಡು ಇದರೊಳಗಡೆ, ಯಾಕಂದರೆ ಇಲ್ಲಿ ಮೀಡಿಯಾ ಮೀಡಿಯಮ್ ಅಂತ ಇರ್ತದಲ್ಲ, ಆ ಮೀಡಿಯಮನ್ನು ನೀವು ಯಾವ್ದಾರ ನೀವು ಮೀಡಿಯಮ್ದಾರ ಆದರೂ ಕೂಡ ಇಲ್ಲಿ ಕನ್ನಡ ಭಾಷೆ ಅಂತ ಬಂದಾಗ ಒಂದು ಈ ಸಿಲೆಬಸ್ ಕೂಡ ಎರಡು ಒಂದೇ, ಕನ್ನಡ ಭಾಷೆ ಒಂದು, ಕನ್ನಡ ಭಾಷೆ ಎರಡು, ಕನ್ನಡ ಸಿಲೆಬಸ್ ಒಂದೇ. ಹೀಗಾಗಿ ನೀವೇನು ಮಾಡಬೇಕು ಅಂತಂದ್ರೆ ಈಗಾಗಲೇ ನಿಮ್ಗೆ ಗೊತ್ತದ, ಸಿಲೆಬಸ್ಸನ್ನು ನೋಡಿದಿರಿ, ಅದರ ಜೊತೆ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಿರಿ. ಹದಿನೈದು ಪ್ರಶ್ನೆಗಳು ಅತಿ ಸರಳವಾಗಿರ್ತವೆ. ಯಾಕಂತಂದ್ರೆ ಅಲ್ಲೇ ಪ್ರಶ್ನೆ ಕೇಳಿರ್ತಾರೆ, ಅಲ್ಲೇ ಉತ್ತರವನ್ನು ಬರೆಯಂಥದ್ದು. It means ಪ್ಯಾರಾಗ್ರಾಫನ್ನು ನೀವು ಕೊಟ್ಟಿರ್ತಾರೆ, ಅದನ್ನು ಪ್ಯಾರಾಗ್ರಾಫನ್ನು ಓದ್ಕೊಂಡು ನೀವೇನು ಮಾಡಬೇಕು ಅಂತಂದ್ರೆ ಉತ್ತರವನ್ನು ಬರಿಬೇಕಾಗ್ತತಿ. ಹೀಗಾಗಿ ಆ ಹದಿನೈದು ಪ್ರಶ್ನೆಗಳಲ್ಲಿ ವ್ಯಾಕರಣಾಂಶಗಳು ಪ್ರ ವ್ಯಾಕರಣಾಂಶಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಬರಬಹುದು ಅಥವಾ ಬರದೇನೆ ಇರ್ಬೋದು. ಒಟ್ಟು ಹದಿನೈದು ಪ್ರಶ್ನೆಗಳು ನೀವು ಅತಿ ಸರಳವಾಗಿರ್ತವೆ. ಇನ್ನು ಹದಿನೈದು ಪ್ರಶ್ನೆಗಳನ್ನು ನೀವು ಕನ್ನಡ ಭಾಷಾ ಬೋಧನೆಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಇರ್ತವೆ. ಹೀಗಾಗಿ ನೀವು ಆ ಒಂದು ಕನ್ನಡ ಭಾಷಾ ಬೋಧನೆ ಪಠ್ಯಪುಸ್ತಕವನ್ನು ನೀವು ಒಂದು ಯಾವ್ದಾರು ತೆಗೆದುಕೊಂಡು ಚೆನ್ನಾಗಿ ಓದ್ಕೊಂಡ್ರಿ ಅಂತಂತಂದ್ರೆ ಹದಿನೈದು ಅಂಕಗಳನ್ನು ಹದಿನೈದು ಅಂಕಗಳಲ್ಲಿ ಒಂದು ಹದಿನಾಲ್ಕು ಅಂಕಗಳನ್ನು ಈಸಿಯಾಗಿ ತೆಗೆದುಕೊಳ್ಬೋದು. ಒಟ್ಟಾರೆಯಾಗಿ ಇಲ್ಲಿ ಏನು ಅಂತಂತಂದ್ರೆ ಕನ್ನಡ ಭಾಷೆಯೊಳಗಡೆ ಮೂವತ್ತು ಅಂಕಗಳಲ್ಲಿ ಇಪ್ಪತ್ತ ಆರರಿಂದ ಇಪ್ಪತ್ತೊಂಬತ್ತುವರೆಗೆ ನೀವು ಅತಿ ಸರಳವಾಗಿ ಅಂಕಗಳನ್ನು ತೆಗೆದುಕೊಳ್ಳಬಹುದು ಅಂತ. ಓಕೆ, ಸ್ವಲ್ಪ ವಿಚಾರ ಮಾಡಿ ನೀವೇನು ಮಾಡಬೇಕು, ಪ್ರಶ್ನೆಗಳನ್ನು ಅವಲೋಕಿಸಿ ಆಮೇಲೆ ನೀವೇನು ಮಾಡಬೇಕು ಅಂತಂತಂದ್ರೆ ಉತ್ತರಿಸಿದರೆ ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಳ್ಳಬಹುದು ಕನ್ನಡ ಭಾಷೆಯೊಳಗಡೆ. ಇನ್ನು ನೆಕ್ಸ್ಟ್ ಬರುವಂಥದ್ದು ಯಾವುದು ಅಂತಂದರೆ ಭಾಷೆ ಟು ಇಂಗ್ಲೀಷ್. ಇಂಗ್ಲೀಷ್ ಪೆಡಗಾಗಿ. ಇಲ್ಲಿ ಭಾಷಾಶಾಸ್ತ್ರ ಇಂಗ್ಲೀಷ್ ಒಳಗಡೆ ನಾವು ನೋಡಿದರೆ ಇದು ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೆ ಅತಿ ಕಠಿಣ ವಿಷಯ ಯಾವುದು ಅಂತಂತಂದರೆ ಇದು ಇಂಗ್ಲೀಷ್. ಇಂಗ್ಲೀಷ್ ಮೂವತ್ತು ಮಾರ್ಕ್ಸ್ ಇರೋದ್ರಿಂದ ಇಲ್ಲಿ ಕೂಡ ನೀವು ಅತಿ ಸರಳವಿರ್ತದೆ. ಹದಿನೈದು ಪ್ರಶ್ನೆಗಳು ಈಗಾಗಲೇ ನೋಡಿದ ಹಾಗೆ ನೀವು ಕನ್ನಡದ ಪ್ಯಾಟರ್ನ್ ಹೇಗಿತ್ತು ಅದೇ ಪ್ಯಾಟರ್ಮೇ ಇಲ್ಲಿ ಇಂಗ್ಲೀಷ್ಗೆ ಇರೋಂಥದ್ದು. ಯಾಕಂತಂದ್ರೆ ಇಲ್ಲಿ ಗದ್ಯ ಭಾಗ ಭಾಗ ಮತ್ತು ಪದ್ಯ ಭಾಗಕ್ಕೂ ಕೂಡ ಇಲ್ಲಿ ಏನಪ್ಪ ಅಂತಂತಂದ್ರೆ ಪ್ಯಾರಾಗ್ರಾಫನ್ನು ಕೊಟ್ಟು ಹದಿನೈದು ಅಂಕಗಳನ್ನು ಕೊಟ್ಟಿರ್ತಾರೆ. ಹೀಗಾಗಿ ಅಷ್ಟೇನು ಕಷ್ಟ ಅನಿಸೋದಿಲ್ಲ. ಸ್ವಲ್ಪ ನೀವು ವಿಚಾರ ಮಾಡಬೇಕಾಗತ್ತ ಒಂದು ವಿಷಯ ಇದು. ಏಕೆಂದರೆ ಹದಿನೈದು ಅಂಕಗಳು ಅಲ್ಲೇ ಪ್ರಶ್ನೆ ಇರ್ತೈತಿ, ಅಲ್ಲೇ ಉತ್ತರ ಇರೋದ್ರಿಂದ ಸ್ವಲ್ಪ ನೀವೇನು ಮಾಡಬೇಕು ಅಂತಂದ್ರೆ ಗಮನ ಹರಿಸಿ ಪ್ರಶ್ನೆಗಳ ಉತ್ತರಿಸಿದರೆ ಅತಿ ಹೆಚ್ಚು ಅಂಕಗಳನ್ನು ಆ ಪಾಠದೊಳಗೆ ತೆಗೆದುಕೊಳ್ಳಿ. ಇನ್ನು ಹದಿನೈದು ಪ್ರಶ್ನೆಗಳು ಪೆಡಗಾಗಿ ಲ್ಯಾಂಗ್ವೇಜ್ ಇಂಗ್ಲೀಷ್ ಒಳಗಡೆ ಅದು ಸ್ವಲ್ಪ ನೀವು ಸಿ ಟಿ ಇ ಟಿ ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಂಡು ಆಮೇಲೆ ಈಗಾಗಲೇ ಕರ್ನಾಟಕ ಟೀಚರ್ ಎಲಿಜಿಬಿಲಿಟಿ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಂಡು ಸ್ವಲ್ಪ ನೋಡಿದರೆ ನಿಮ್ಗೆ ಒಂದು ಐಡಿಯಾ ಬರ್ತದೆ, ಯಾವ ಥರ ಓದಬೇಕು ನಾನು ಅನ್ನೋದು ಒಂದು ಐಡಿಯಾ ಸಿಗ್ತೈತಿ. ಒಂದು ಸ್ಟ್ರಾಟಜಿನ ಹಾಕ್ಕೊಂಡು ನೀವು ಏನು ಮಾಡ್ಬೋದು, ಅತಿ ಕಡಿಮೆ ವೇಳೆ ಇರೋದರಿಂದ ನೀವು ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಳ್ಳುವಂಥದ್ದು ಆಗುತ್ತದೆ ಅಂತ. ಇಲ್ಲಿ ಪ್ರಶ್ನೆ ಪತ್ರಿಕೆನೇ ಇಂಪಾರ್ಟೆಂಟು ಮತ್ತು ಸಿಲೆಬಸ್ ವೈಸ್ ನೀವೇನು ಮಾಡಬೇಕು ಅಂತಂತಂದ್ರೆ ಸ್ವಲ್ಪ ಓದಿದ್ರಿ ಅಂತಂದ್ರೆ ನಿಮ್ಗೆ ಗೊತ್ತಾಗ್ತದೆ ಯಾವ ವಿಷಯವನ್ನು ಎಷ್ಟು ಓದಬೇಕು ನಾನು, ಆಮೇಲೆ ನನಗೆ ಯಾವ ಒಂದು ವಿಷಯ ಕಠಿಣ ಐತಲ್ಲ ಆ ವಿಷಯದ ಬಗ್ಗೆ ನಾನೇನು ಮಾಡಬೇಕು ಅಂತಂತಂದ್ರೆ ಹೆಚ್ಚಿಗೆ ಓದಿದರೆ ಅಲ್ಲಿ ಸಿಲೆಬಸ್ ಕೂಡ ಏನಾಗ್ತತಿ, ಕಡಿಮೆ ಆಗ್ಕಂತ ಹೋಗತಿ ಅಂತ. ಓಕೆ, ನನಗೆ ಗೊತ್ತಿರೋದನ್ನೇ ನಾನು ಓದ್ತಾ ಓದ್ತಾ ಕೂತ್ಕೊಂಡ್ರೆ ಸಿಲೆಬಸ್ ಮುಗಿಯೋದಿಲ್ಲ. ಹೀಗಾಗಿ ಆ ಪ್ರಶ್ನೆ ಪತ್ರಿಕೆಯ ಸ್ವರೂಪವನ್ನು ನೋಡಿಕೊಂಡೇ ನೀವೇನು ಮಾಡಬೇಕು ಮತ್ತು ಸಿಲೆಬಸ್ಸನ್ನು ನೋಡಿಕೊಂಡೇ ನನಗೆ ಗೊತ್ತಿರೋಂಥ ವಿಷಯವನ್ನು ಬಿಟ್ಟು ನನಗೆ ಯಾವ್ದು ಗೊತ್ತಿಲ್ಲ ಅದನ್ನು ನೀವೇನು ಮಾಡಬೇಕು ಅಂತಂದ್ರೆ ಓದ್ತಾ ಹೋದ್ರಿ ಅಂತಂತಂದ್ರೆ ನೀವು ಹೆಚ್ಚಿಗೆ ಒಂದು ಏನು ಉತ್ತರಿಸಲು ಸಹಾಯಕಾರಿ ಆಗ್ತತಿ ಅಂತ. ಓಕೆ, ಇನ್ನು ನೆಕ್ಸ್ಟ್ ಬರೋಂಥದ್ದು ಯಾವುದು ಅಂತಂತಂದ್ರೆ ಇತಿಹಾಸ, ಸೋಷಿಯಲ್ ಸೈನ್ಸ್ ಸೋಷಿಯಲ್ ಸೈನ್ಸು ಆಮೇಲೆ ಅದರ ಜೊತೆಗೆ ಮ್ಯಾಥಮೆಟಿಕ್ಸ್, ಸೈನ್ಸ್ ಮತ್ತು ಮ್ಯಾಥಮೆಟಿಕ್ಸ್. ಇಲ್ಲಿ ಏನಾಕತಿ ಅಂತಂದ್ರೆ ಈ ಇತಿಹಾಸ ಬೋಧನೆ ಸಂಬಂಧಪಟ್ಟ ಹಾಗೆ ಇತಿಹಾಸ ಬೋಧನೆಗೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ಹದಿನೈದರಿಂದ ಇಪ್ಪತ್ತು ಪ್ರಶ್ನೆಗಳು ಈ ಇತಿಹಾಸ ಬೋಧನೆಗೆ ಸಂಬಂಧಪಟ್ಟಂಥದ್ದು. ಆಮೇಲೆ ಗಣಿತ ಬೋಧನೆ ಆಗಿರ್ಬೋದು, ವಿಜ್ಞಾನ ವಿಷಯ ಬೋಧನೆ ಆಗಿರ್ಬೋದು, ಇವೆಲ್ಲವೂ ಕೂಡ ಏನಪ್ಪ ಅಂತಂದ್ರೆ ಸ್ವಲ್ಪ ನೀವು ಸಿ ಟಿ ಇ ಟಿ ಪ್ರಶ್ನೆ ಪತ್ರಿಕೆ or Karnataka teacher eligibility test ಪ್ರಶ್ನೆ ಹಿಂದ್ಗಡೆ ನಡೆದಂಥ ಪ್ರಶ್ನೆ ಪತ್ರಿಕೆ ನೋಡಿದಾಗ ಒಟ್ಟು ಸಂಖ್ಯೆಗಳನ್ನು ನಾವು ನೋಡಿದಾಗ ಹದಿನೈದರಿಂದ ಇಪ್ಪತ್ತು ಪ್ರಶ್ನೆಗಳು ಈ ಒಂದು ಇತಿಹಾಸ ಭಾಷಾ ಬೋಧನೆಗೆ ಸಂಬಂಧಪಟ್ಟ ಇತಿಹಾಸ ಶಾಸ್ತ್ರದ ವಿಷಯ ಬೋಧನೆಗೆ ಸಂಬಂಧಪಟ್ಟ ಪ್ರಶ್ನೆಗಳು ಬರ್ತವೆ. ಹೀಗಾಗಿ ಇದು ಕೂಡ ಭಾಳಷ್ಟು ಇಂಪಾರ್ಟೆಂಟ್ ಇರೋದರಿಂದ.
ಇಲ್ಲಿ ಬೋಧನೆಗೆ ಸಂಬಂಧಪಟ್ಟಂತಹ ಒಂದು ಇತಿಹಾಸ ಬೋಧನೆಗೆ ಸಂಬಂಧಪಟ್ಟಂತಹ ಪಠ್ಯಪುಸ್ತಕವನ್ನು ತೆಗೆದುಕೊಂಡು ಹಳೆಯ ಪ್ರಶ್ನೆ ಪತ್ರಿಕೆ ಇಟ್ಟುಕೊಂಡು ಸ್ವಲ್ಪ ಓದಿದರೆ ಯಾವ ಒಂದು ವಿಷಯದ ಮೇಲುಗಡೆ ಯಾವ ಥರ ಪ್ರಶ್ನೆಗಳು ಬಂದಾವ ಅಂತ ನಿಮ್ಗೆ ಸರಳವಾಗಿ ಗೊತ್ತಾಗ್ತತಿ. ಅದರ ಮೇಲ್ಗಡೆ ನೀವು ಅಭ್ಯಾಸ ಮಾಡಿದ್ರಿ ಅಂತಂತಂದರೆ ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಳ್ಬೋದು ಅಂತ. ಇನ್ನು ನೆಕ್ಸ್ಟು ಇನ್ನು ನಲವತ್ತರಿಂದ ನಲವತ್ತೈದು ಕ್ವಶನ್ಸ್ ಎದರ ಮೇಲ್ಗಡೆ ಬರ್ತಾವ ಅಂತಂತಂದ್ರೆ ಈ ಸೋಷಿಯಲ್ ಸೈನ್ ಸೈನ್ಸ್ ಸಂಬಂಧಪಟ್ಟ ಹಾಗೆ ಉಳಿದ ಒಂದು ಸಾಮಾನ್ಯ ಜ್ಞಾನವನ್ನು ಪರೀಕ್ಷಿಸಲು ನಿಮ್ಗೆ ಏನಪ್ಪ ಅಂತಂದ್ರೆ ಪೌರನೀತಿ, ಭೂಗೋಳಶಾಸ್ತ್ರ, ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ ಮತ್ತು ವಾಣಿಜ್ಯಶಾಸ್ತ್ರದ ಅಂಶಗಳ ಮೇಲ್ಗಡೆ ಏನು ಮಾಡ್ತಾರೆ ಅಂತಂದ್ರೆ ಪ್ರಶ್ನೆಗಳನ್ನು ಕೇಳಂಥದ್ದು. ಇದು ಆರರಿಂದ ಹತ್ತನೇ ತರಗತಿಯ ಪಠ್ಯ ಪುಸ್ತಕಗಳನ್ನು, ಆರರಿಂದ ಹತ್ತನೇ ತರಗತಿಯ ಪಠ್ಯ ಪುಸ್ತಕಗಳನ್ನು ತೆಗೆದುಕೊಂಡು ನೀವೇನು ಮಾಡಬೇಕು ಅಂದರೆ ಸೋಷಿಯಲ್ ಸೈನ್ಸ್ ಆಗಿರಬಹುದು ಅಥವಾ ನೀವು ಗಣಿತ, ವಿಜ್ಞಾನ, ಈ ಪಠ್ಯಪುಸ್ತಕಗಳನ್ನು ತೆಗೆದುಕೊಂಡು ನೀವೇನು ಮಾಡಬೇಕು. ಈಗ ಇತಿಹಾಸ ಸಂಬಂಧಿಸಿದಂತಹ ಶಿಕ್ಷಕ ಅರ್ಹತಾ ಅಭ್ಯರ್ಥಿಗಳು ಇತಿಹಾಸ ಪಠ್ಯಪುಸ್ತಕವನ್ನು ಅಂದ್ರೆ ಆರರಿಂದ ಹತ್ತನೇ ತರಗತಿಯ ಇತಿಹಾಸದ ಪಠ್ಯಪುಸ್ತಕವನ್ನು ತೆಗೆದುಕೊಂಡು ನೀವೇನು ಮಾಡಬೇಕು ಅಂತಂದ್ರೆ ಓದ್ಬೇಕು. ಅದು ಹೆಂಗೆ ಓದಬೇಕು ಅಂತ ಡಿವೈಡೇಷನ್ ಮಾಡ್ಕೋಬೇಕು. ಇಲ್ಲಿ ಪ್ರಯಾರಿಟಿ ಫಸ್ಟ್ ಯಾವ್ದಕ್ಕೆ ಕೊಡಬೇಕು ಅಂತ ನಾನು ಕೇಳಿದರೆ ಇಲ್ಲಿ ಜಾಗ್ರಫಿ ಓರಿಯೆಂಟೆಡ್ ಆಗಿ ನೀವು ಏನು ಮಾಡಬೇಕು, ಅತಿ ಹೆಚ್ಚು ಒಂದು ಮಹತ್ವವನ್ನು ಕೊಡಬೇಕು. ಯಾಕಂದರೆ ಪ್ರಶ್ನೆ ಪತ್ರಿಕೆ ನೋಡಿದಾಗ ಗೊತ್ತಾಗ್ತೈತಿ ಜಾಗ್ರಫಿ ಭೂಗೋಳಶಾಸ್ತ್ರದ ಮೇಲ್ಗಡೆ ಅತಿ ಹೆಚ್ಚು ಪ್ರಶ್ನೆಗಳು ಬ ಬಂದಿರೋದ್ರಿಂದ ಅದು ಕರ್ನಾಟಕ ಆಗಿರ್ಬೋದು, ಭಾರತ ಆಗಿರೋ ಪ್ರಚಂಚ ಪ್ರಪಂಚದ ಆಗಿರಬಹುದು. ಆ ಥರ ನೀವೇನು ಮಾಡಬೇಕು ಅಂತಂದರೆ ಈ ಜಾಗ್ರಫಿ ವೈಸ್ ನೀವು ಏನು ಮಾಡಬೇಕು, ಸ್ಟಡಿ ಮಾಡಬೇಕು. ಹೀಗಾಗಿ ಆರರಿಂದ ಹತ್ತನೇ ತರಗತಿಯ ಪಠ್ಯಪುಸ್ತಕ ಅಂತ ಈಗಾಗಲೇ ಸಿಲೆಬಸ್ ಒಳಗಡೆ ಈಗ ಹೇಳಿದ್ದಾರೆ, ಮೆನ್ಷನ್ ಮಾಡಿದ್ದಾರೆ. P U C first year second ಇಯರ್ನು ಮೇಲ್ಗಡೆ ಪಠ್ಯಪುಸ್ತಕದ ಮೇಲ್ಗಡೆ ಪ್ರಶ್ನೆಗಳನ್ನು ಕೇಳ್ತಾರೆ. ಬಟ್ ಇದು ನಿಮಗೆ ಸಿಕ್ಸ್ ಟು ಏಯ್ತ್ ಟೀಚರ್ ಆಗಿರೋದ್ರಿಂದ ಇಷ್ಟು ಓದಿದರೆ ಸಾಕು, ಇದ್ರ ಮೇಲ್ಗಡೆ ಮ್ಯಾಕ್ಸಿಮಮ್ ಪ್ರಶ್ನೆಗಳು ಬರ್ತಾವ. ಹತ್ತು ಏನು ಆರರಿಂದ ಹತ್ತನೇ ತರಗತಿಯ ಪಠ್ಯಪುಸ್ತಕ ತೆಗೆದುಕೊಂಡು, ಯಾಕಂದರೆ ಓದಬೇಕು ಅದು ನಿಜ. ಬಟ್ ಈ ಕಡಿಮೆ ವೇಳೆ ಇರುವುದರಿಂದ ಏನಪ್ಪ ಅಂತಂದ್ರೆ ನನ್ನ ಕೇಳಿದರೆ ಅತಿ ಕಡಿಮೆ ಇರೋದ್ರಿಂದ ಎಲ್ಲ ಓದೋಕ್ಕಾಗಲ್ಲ. ಹೀಗಾಗಿ ಸಿಕ್ಸ್ ಟು ಟೆಂತ್ ಪಠ್ಯಪುಸ್ತಕ ತೆಗೆದುಕೊಂಡು ನೀವೇನು ಮಾಡಬೇಕು ಅಂತಂದ್ರೆ ಸ್ಟಡಿ ಮಾಡಬೇಕು ಅಂತ. ನೆಕ್ಸ್ಟ್ ಎದಕ್ಕೆ ಕೊಡಬೇಕು ಅಂತಂದ್ರೆ ಈಗ ಉಳಿದಿರೋಂಥದ್ದು ಇತಿಹಾಸ, ಅದೇ ರೀತಿ ಸೋಷಿಯಲ್ ಸೋಷಿಯಲ್ ಸಮಾಜಶಾಸ್ತ್ರ, ಆಮೇಲೆ ವಾಣಿಜ್ಯಶಾಸ್ತ್ರ, ಇದ್ರ ಮೇಲ್ಗಡೆ ಎರಡು ಚಾಪ್ಟರ್ನ ನೀವು ಓದ್ತಾ ಹೋಗ್ಬೇಕಂತಂತಂದ್ರೆ ಎಲ್ಲ ಓದೋಕ್ಕಾಗಲ್ಲ, ಬಟ್ ಇಷ್ಟಂತೂ ಅಟ್ಲೀಸ್ಟ್ ಗೊತ್ತಿರೋಂಥದ್ದು ನಿಮಗೆ. ಇಷ್ಟು ಏನು ಮಾಡಬೇಕು ಅಂತಂದ್ರೆ ಕಡಿಮೆ ವೇಳೆ ಇರೋದ್ರಿಂದ ಎಲ್ಲವನ್ನೂ ಓದೋಕ್ಕಾಗಲ್ಲ, ಬಟ್ ಎರಡೆರಡು ಅಥವಾ ಮೂರು ಮೂರು ಚಾಪ್ಟರ್ನ ನೀವೇನು ಮಾಡಬೇಕು ಅಂತಂದ್ರೆ ಓದ್ತಾ ಹೋಗಬೇಕು ಅಂತ. ಓಕೆ, ಅಂದರೆ ಈಗ ಸಿಕ್ಸ್ ಸ್ಟ್ಯಾಂಡರ್ಡ್ ತೊಗೊಂಡ್ರೆ ಅದು ಸಿಕ್ಸ್ ಸ್ಟ್ಯಾಂಡರ್ಡ್ದು, ಸೆವೆಂತ್ ಸ್ಟ್ಯಾಂಡರ್ಡ್, ಏಯ್ಟ್, ಹೀಗೆ ಪ್ರತಿಯೊಂದು ವಿಷಯದ ಮೇಲ್ಗಡೆ ಸ್ವಲ್ಪ ನೀವೇನು ಮಾಡಬೇಕು, ಯಾವ ವಿಷಯ ಟಫ್ ಅದಲ್ಲ ಅದರ ಮೇಲ್ಗಡೆ ನೀವು ಫಸ್ಟ್ ಪ್ರಯಾರಿಟಿ ಕೊಟ್ಕೊಂಡು ನೀವೇನು ಮಾಡಬೇಕು ಅಂತಂದ್ರೆ ಇತಿಹಾಸ, ಸಮಾಜಶಾಸ್ತ್ರ, ವಾಣಿಜ್ಯಶಾಸ್ತ್ರ. ಇನ್ನು ನಂತರ ಬರೋಂಥದ್ದು ಯಾವುದು, ಅದರೊಳಗಡೆ ರಾಜ್ಯಶಾಸ್ತ್ರ. ರಾಜ್ಯಶಾಸ್ತ್ರದೊಳಗಡೆ ಸಂವಿಧಾನಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ಕೇಳ್ತಾರೆ. ಅಂದರೆ ಹಕ್ಕು, ಕರ್ತವ್ಯಗಳು, ಅದರ ಜೊತೆಗೆ ಯಾವುದು ರಾಜ್ಯ ನಿರ್ದೇಶಾಂಕ ತತ್ವದ ಮೇಲುಗಡೆ ಪ್ರಶ್ನೆಗಳು ಬರುವುದರಿಂದ ಹೀಗಾಗಿ ಅದನ್ನು ಕೂಡ ನೀವು ಏನಪ್ಪ ಅಂತಂದ್ರೆ ಅಧ್ಯಯನ ಮಾಡಬೇಕು ಅಂತ. ಒಟ್ಟಾರೆಯಾಗಿ ಇಲ್ಲಿ ಏನು ಅಂತಂತಂದ್ರೆ ಈ ಒಂದು ಫಸ್ಟ್ ಅಟೆಂಪ್ಟ್ ಒಳಗಡೆ ಕ್ಲಿಯರ್ ಮಾಡಬೇಕು ಅಂತಂತಂದ್ರೆ ಈ ಅತಿ ಕಡಿಮೆ ವೇಳೆ ಒಳಗಡೆ ಈ ಥರ ನೀವು ಒಂದು ಏನಾದ್ರು ಸ್ಟ್ರಾಟಜಿ ಹಾಕ್ಕೊಂಡು ಏನಾದರೂ ಅಭ್ಯಾಸ ನಡೆಸಿದ್ರಿ ಅಂತಂತಂದ್ರೆ ಅತಿ ಹೆಚ್ಚು ಅಂಕಗಳನ್ನು ನೀವೇನಪ್ಪ ಅಂತಂತಂದ್ರೆ ತೆಗೆದುಕೊಳ್ಳುವಂಥದ್ದು ಆಗುತ್ತೆ ಅಂತ. ಹೀಗಾಗಿ ಈ ವಿಡಿಯೋ ಎಲ್ಲರಿಗೂ ಕೂಡ ಹೆಲ್ಪ್ ಆಕತ್ತೆ ಅಂತ ನನ್ನ ಒಂದು ಅನಿಸಿಕೆ. ಯಾಕಂದರೆ ನನ್ನ ಒಂದು ಅನುಭವದ ಆಧಾರದ ಮೇಲೆಗಡೆ ಈಗಾಗಲೇ ಎರಡು ಬಾರಿ ನಾನು ಟಿ ಇ ಟಿ ಪರೀಕ್ಷೆ ಒಳಗಡೆ ತೇರ್ಗಡೆ ಹೊಂದಿರುವಂಥ ಅನುಭವದ ಆಧಾರದ ಮೇಲ್ಗಡೆ ನಾನು ಈ ವಿಷಯವನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಿದ್ದೀನಿ. ಅದ್ರ ಜೊತೆಗೆ ಎಲ್ಲಿ ಕೂಡ ನೀವೇನಪ್ಪ ಅಂತಂದ್ರೆ ಹೋಪ್ ಕಳ್ಕೊಂಡೇನೆ ನಿರಂತರವಾದಂತಹ ಒಂದು ಸ್ಟಡಿ ಆಗಬೇಕಂತ, ನಿರಂತರವಾದಂತಹ ಒಂದು ಪರಿಶ್ರಮ ನಿಮ್ದಾತು ಅಂತಂತಂದ್ರೆ ಎಂಥ ಪ್ರಶ್ನೆ ಕೇಳಿದರೂ ಕೂಡ ನೀವೇನು ಮಾಡ್ಬೋದು ಅಂತಂತಂದ್ರೆ ಉತ್ತರಿಸಲು ಸಾಮರ್ಥ್ಯ ನಿಮ್ದಾಗಬೇಕು ಅಂತ. ಓಕೆ, ಅದರ ಅದ್ರ ಜೊತೆಗೆ ನೀವೇನು ಮಾಡಬೇಕು ಅಂತಂತಂದ್ರೆ ಸ್ವಲ್ಪ ನನ್ನ ಒಂದು ಸಜೆಷನ್ ಏನು ಅಂತಂದ್ರೆ ನಿಮಗೆ ಕಠಿಣವೆನಿಸಿದಂತಹ ವಿಷಯಗಳ ಮೇಲೆ ಜಾಸ್ತಿ ಫೋಕಸ್ ಮಾಡಿರಿ ಅಂತ. ಯಾಕಂದರೆ ಟೈಮ್ ಇಲ್ಲ, ಸುಮ್ಮನೆ ಬರಿತಾ ಕೂತ್ಕೊಳ್ಳೋದು, ಯಾಕಂದರೆ ಸಿಲೆಬಸ್ ಭಾಳ ಲೆಂದಿ ಇರೋದ್ರಿಂದ ಎಷ್ಟು ಓದಿದರೂ ಕೂಡ ಕಡಿಮೆ. ಹೀಗಾಗಿ ನೀವೇನು ಮಾಡಬೇಕು ಅಂತಂತಂದ್ರೆ ಅತಿ ಕಡಿಮೆ ವೇಳೆಯೊಳಗಡೆ ನಿಮ್ಗೆ ಯಾವುದು ಟಾಪಿಕ್ಕು ಟಫ್ ಅನಿಸ್ತದ, ಆ ಟಾಪಿಕ್ ಅದರೊಳಗಡೆ ಐತೋ ಇಲ್ಲೋ ಅನ್ನೋದನ್ನು ನೀವು ಇಮ್ಯಾಜಿನೇಷನ್ ಮಾಡ್ಕೊತ ಐಡೆಂಟಿಫೈ ಮಾಡ್ಬೇಕು ಫಸ್ಟು. ಇದೈತಿ, ಇದ್ರ ಮೇಲ್ಗಡೆ ಇಷ್ಟು ಪ್ರಶ್ನೆಗಳು ಬಂದಾವ, ಹೀಗಾಗಿ ಇದು ನನ್ಗೆ ಕಠಿಣ ಐತೋ ಸರಳ ಐತೋ, ಈ ಥರ ನೀವೇನು ಮಾಡಬೇಕು ಅಂತ ಒಂದು ಸ್ಟ್ರಾಟಜಿನ ಹಾಕ್ಕೊಂಡು ಏನಾದರೂ ಓದಿದ್ರಿ ಅಂತಂದ್ರೆ ಅತಿ ಹೆಚ್ಚು ಅಂಕಗಳನ್ನು ನೀವು ತೆಗೆದುಕೊಳ್ಬಹುದು ಅಂತ. ಓಕೆ, ಈ ವಿಡಿಯೋ ಎಲ್ಲರಿಗೂ ಕೂಡ ಇಷ್ಟ ಆಗೈತೆ ಅಂತ ತಿಳ್ಕೊಂಡಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಜೈ ಹಿಂದ್.